ಫುಲ್ ರಶ್ ಇದೆ ಗೈಸ್ ಹಿರಿಯೂರು ಬಸ್ ಸ್ಟ್ಯಾಂಡು, ಜನಸಾಗರ ಬಸ್ಗಳಿಗೆ. ಎಸ್ಪೆಷಲಿ ಚಿತ್ರದುರ್ಗ, ದಾವಣಗೆರೆ ಸೈಡ್ಗೆ ಇದ್ದಾರೆ, ಮತ್ತು ಈ ಕಡೆ Bengaluru ಸೈಡ್ಗೆ. ನೋಡಿ ಇಲ್ಲಿ ಜನ ಓಡ್ತಾವ್ರೆ. ಓ, ಹೊಸಪೇಟೆ Bengaluru ಗಾಡಿ, Bengaluru ಡಿಪೋ ಇರಬೇಕಿದು, Bengaluru sixth depot, yes correct. ಬಸ್ಸನ್ನು ಖಾಲಿ ಬರ್ತೈತೆ, ಇಲ್ಲಿ ರಶ್ ಆಗ್ತಿದೆ ನೋಡಿ. Hosapete, Kudligi, Chitradurga, Hiriyur, Sira, Tumakuru, Bengaluru, Bengaluru sixth depot. Time ಬಂದ್ಬಿಟ್ಟು ಟ್ವೆಲ್ ಓ ಕ್ಲಾಕ್ ಎಕ್ಸಾಕ್ಟು ಮಧ್ಯಾಹ್ನ. ಇದು ಕೂಡ ಹೊಸಪೇಟೆ Bengaluru ಗಾಡಿನೇ, ಕೂಡ್ಲಿಗಿ ಡಿಪೋ ಗಾಡಿ ಇದು. ಈಗ ನಾನು ಬಂದಿದ್ದು non stop Bengaluru to Challakere bus. ಎಲ್ಲೂ ಸ್ಟಾಪ್ ಇಲ್ಲ, ಡೈರೆಕ್ಟ್ ಇಲ್ಲಿಗೆ ಸ್ಟಾಪ್ ಮಾಡ್ತಾರೆ. ಅರ್ಧ ಗಂಟೆ ಬ್ರೇಕ್ ಹಾಕಿದ್ರು, ಅದು ಬಿಟ್ಟರೆ ಸೀದಾ ತೊಗೊಂಬಂದು ಹಿರಿಯೂರಿಗೆ ಹಾಕಿದ್ದಾರೆ. ಇಲ್ಲಿಂದ ಚಳ್ಳಕೆರೆ. ನೆಕ್ಸ್ಟು ಹಿರಿಯೂರು ಬಸ್ ನಿಲ್ದಾಣ ಟು ನೂತನ ಬಸ್ ಘಟಕ, ನ್ಯೂ ಡಿಪೋ. ಎಲ್ಲಿ ಮಾಡಿದಾರಪ್ಪ ಡಿಪೋನ? ಐಡಿಯಾ ಇಲ್ಲ ನಂಗೂ. ಚಿತ್ರದುರ್ಗ ಡಿಪೋ ಗಾಡಿ ಇದು. ಇದು ಹೊಸದುರ್ಗ, ಇದು ಚಿತ್ರದುರ್ಗ ಡಿಪೋ. ಇದು Bengaluru ಗಾಡಿನೇ. ಹಾಂ, ಕಲ್ಯಾಣ ದುರ್ಗನಾ? ಚಳ್ಳಕೆರೆ ಡಿಪೋ ಗಾಡಿ Bengaluru ಇಗೆ ಹೋಗ್ತಿದೆ ಅದನ್ನು. ಯಾವುದಿತ್ತದು ಬೋರ್ಡು? ಶಿರಾ ಅಂತ ಮಾತ್ರ ದೊಡ್ಡದಾಗಿತ್ತು, ನೋಡಲಿಲ್ಲ ಸರಿಗಿನ್ನ ಯಾವ್ದ್ಯಾವ್ದಿದೆ. ಇನ್ನೂ ಒಂದು ಗಾಡಿ ಬಂತು, ಹಾಸನ್, Bellary ಹಾಸನ್ ಗಾಡಿ. ಓ, ರೀಸೆಂಟಾಗಿ ಒಂದು ಫ್ಯೂ ಮಂತ್ಸ್ ಆಗಿದೆ ಇದು ರೂಟ್ ಬಿಟ್ಟು Bellary ಯಿಂದ ಹಾಸನ್ಗೆ. Bellary, ಚಳ್ಳಕೆರೆ, ಹಿರಿಯೂರು, ನೀವು ಒಳ ಉಳಿಯಾರ ಮೇಲೆ ಹೋಗುತ್ತೆ ಅನಿಸುತ್ತೆ. ಉಳಿಯಾರ ಮೇಲೆ ತಿಪಟೂರು, ಅಲ್ಲಿಂದ ಹಾಸನ್ಗೆ. ರಾಮನಾಥ್ಪುರ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾಯಿರೋದು Bellary ಟು ಹಾಸನ್ ಗಾಡಿ. ಯೂನಿಕ್ ಬಸ್ ಇದು. ಹ್ಞೂ, ಪರಶುರಾಂಪುರ Bengaluru ಬಸ್ ಇದು, non stop express. Parashurampura, Hiriyur, Sira, Tumakuru, Bengaluru. Challakere depot ಅವ್ರು ಆಪ್ರೇಟ್ ಮಾಡ್ತಾ ಇರೋದು ಪರಶುರಾಂಪುರ ಟಾಟಾ ಬಸ್. Bengaluru ಗಾಡಿನ ಹೊಸಪೇಟೆಗೆ ಹೋಗ್ತಾ ಇತ್ತಾ ಇದು? ನಮ್ಮ ಫ್ರಂಟ್ ಸೈಡ್ ಬೋರ್ಡ್ ನೋಡಲಿಲ್ಲ ನಾನು. ಹಿರಿಯೂರು ಟು ಹೊಸದುರ್ಗ ಗಾಡಿ, ಹೊಸದುರ್ಗಕ್ಕೆ ಬಿಟ್ಟವ್ರು ನೋಡಿ. ಹೊಸದುರ್ಗ ಡಿಪೋ ಗಾಡಿ ಇದು, ಸಿಟಿ ಸರ್ವಿಸ್ ಗಾಡಿ. ಇದು ಬಂದ್ಬಿಟ್ಟು ಈ ರೂಟ್ ಮೇಲೆ ಹೋಗುತ್ತೆ ಅನಿಸುತ್ತೆ, ವಾಣಿವಿಲಾಸ್ ಸಾಗರ ಮೇಲೆ ಓಡ್ತಿದೆ ಗಾಡಿ, ಚಳ್ಳಕೆರೆ ಗಾಡಿ. ಹಿರಿಯೂರು ಟು ದಸೂಡಿ ಅಂತೆ, ರೂರಲ್ ಪ್ಲೇಸ್. ಅದ ಬಸ್ ಬರ್ತಾಯಿದೆ ತರ್ಟಿ ಫೈ ಹೊಸಪೇಟೆನಾ. ಚಿತ್ರದುರ್ಗಗಂತೂ ಇಲ್ಲಿ ತುಂಬ ಡಿಮ್ಯಾಂಡ್ ಇದೆ ಅವಾಗಿಂದ.
ಹೊಸಪೇಟೆ, Bellary.
ಎಲ್ಲ ಹಾಕಿದ್ರಪ್ಪ ಪ್ಲ್ಯಾಟ್ಫಾರಮ್ಮು, ಏನು ಹಿಂದಕ್ಕೆ ಹಾಕ್ತವ್ರೇನ.
ಎಸ್, ಬ್ರೇಕ್ ಹಾಕ್ತಾರೆ ಅನ್ಸುತ್ತೆ, ಅದಕ್ಕೆ ಹಿಂದ್ಗಡೆ ಹಾಕ್ತವ್ರೆ. Twelve ten time. ಹಾಂ, ಓ ಡ್ರೈವರ್ ಗೊತ್ತಿಲ್ಲ ಅನ್ಸುತ್ತೆ ಪ್ಲ್ಯಾಟ್ಫಾರ್ಮ್. ಎಸ್, ಹೊಸಪೇಟೆ ಗಾಡಿ, ಚಿತ್ರದುರ್ಗ ಹೋಗೋರು ಹೋಗ್ತಾರೆ ನೋಡಿ ಈಗ. ಮಂಡ್ಯ ಹೊಸಪೇಟೆನಾ? Bengaluru ಹೊಸಪೇಟೆ. ಏನು ಅಷ್ಟೊಂದು ರಶ್ಶು, ಸ್ಟ್ಯಾಂಡಿಂಗು, ಗೇರ್ ಬಾಕ್ಸ್ ಮೇಲೆ ಕುತ್ಕೊಂಬಂದವ್ರೆ ನೋಡಿ ಅಲ್ಲಿ. ಇದು ಚಿತ್ರದುರ್ಗ ಬಸ್ಸೇ, ಸಿಟಿ ಸರ್ವಿಸು, ಹಿರಿಯೂರು ಚಿತ್ರದುರ್ಗ. ಹ್ಞೂ, ಹೊಸಪೇಟೆಗೆ ಈ ರೇಂಜಿಗೆ ರಶ್ಶಾ ನೋಡಿ. ದುರ್ಗಾ ಗಾಡಿ ಜನ ಫುಲ್ಲು. ಮೊದಲೇ ಮಿನಿ ಬಸ್ಸು ಹೌಸ್ಫುಲ್ ಆಗುತ್ತೆ. ಇದಂತೂ ಆಲ್ರೆಡಿ ಹೌಸ್ಫುಲ್ ಆಗಿದೆ. ಇನ್ನು ಎಷ್ಟು ಜನ ಹೊರಗಡೆ ಕಾಯ್ತವ್ರೆ. ಇನ್ನೊಂದು ಬಸ್ ಬಂತು, ಬಿ ಎಸ್ ಸಿಕ್ಸ್ ಗಾಡಿ ಇದು. K thirty three thirty three Yadgir ಅಲ್ಲ, ಅಂದರೆ ಹಳೇ ಫಸ್ಟ್ ಬ್ಯಾಚ್ ಬಂದಿದ್ದ ಬಸ್ಗಳು ಇರಬೇಕು. ನೋಡೋಣ ರೂಟ್ ಯಾವುದು. ಮಂಡ್ಯ ಗಾಡಿ, ಹೊಸಪೇಟೆ ಮಂಡ್ಯ ಗಾಡಿ, ಹೊಸಪೇಟೆ ಡಿಪೋ. ಹೊಸಪೇಟೆ, ಕೂಡ್ಲಿಗಿ, ಚಿತ್ರದುರ್ಗ, ಹಿರಿಯೂರು, ಸಿರಾ, ತುಮಕೂರು, Bengaluru. M C T C ಹೋಗುತ್ತೆ. M C T C Kengeri, Bidadi, Ramanagara, Channapatna, Maddur, Mandya. ಏನಿದು ಕೌತಾಳಂ ಮಂಡ್ಯ? ಮುಂಚೆ ಕೌತಾಳಮಿಂದ ಹೊರಡ್ತಿತ್ತೇನೋ ಗೊತ್ತಿಲ್ಲ. ಇದು ಯಾರು ಕೌತಾಳಂ ಹೋಗ್ತಿಲ್ಲ ಆ್ಯಕ್ಚುಲಿ ಗಾಡಿ. ಅದು ಹೊಸಪೇಟೆಯಿಂದನೇ ಸ್ಟಾರ್ಟ್ ಆಗುತ್ತೆ. ಇಂಟರ್ ಸ್ಟೇಟ್ ಅಂತ ಹಾಕವ್ರೆ. ಇನ್ನೂ ಒಂದು ಬಸ್ ಬಂತು ಹೊಸಪೇಟೆ ಗಾಡಿಯಲ್ಲಿ, ಲಾಸ್ಟಲ್ಲಿದೆ ನೋಡಿ, ಲಾಸ್ಟಲ್ಲಿದೆಯಲ್ಲ ಈಗ ಬಂದಿದ್ದ ಗಾಡಿ ಅದು. ಅದು ಕೂಡ ಹೊಸಪೇಟೆನೇ, ಕೂಡ್ಲಿಗಿ ಡಿಪೋ. ಹಾಂ, ಕೂಡ್ಲಿಗಿ ಡಿಪೋ ಅವ್ರು ಸುಮಾರಾಗಿ ಆಪ್ರೇಟ್ ಮಾಡ್ತಾರೆ Bengaluru ಟು ಹೊಸಪೇಟೆ ಗಾಡಿ. ಅದು ಫಿಲ್ ಆಗಿದೆ ಆಲ್ಮೋಸ್ಟ್, ಇದು ಫಿಲ್ ಆಗಿದೆ. ಬಿ ಎಸ್ ಸಿಕ್ಸ್ ಗಾಡಿ, Bellary ಗಾಡಿನಾ? ಮಂಡ್ಯ Bellary, ಮಂಡ್ಯ Bellary ಗಾಡಿ ಮಂಡ್ಯದಿಂದ ಬಂದಿದೆ. ಮಂಡ್ಯ, ಮದ್ದೂರು, ಚನ್ನಪಟ್ಟಣ, ರಾಮನಗರ, Bengaluru, ತುಮಕೂರು, ಸಿರಾ, ಹಿರಿಯೂರು, ಚಳ್ಳಕೆರೆ, Bellary, ಮಂಡ್ಯ Bellary. ಟೈಮ್ ಬಂದ್ಬಿಟ್ಟು ಟ್ವೆಲ್ ಫಿಫ್ಟೀನು, ಹನ್ನೆರಡು ಕಾಲಿಗೆ ಬಂದಿದೆ ನೋಡಿ ಮಂಡ್ಯದಿಂದ. ಮಂಡ್ಯ ಕಡೆನೂ ಜನ ಅವರೇ ನೋಡಿ. Bellary ಮಂಡ್ಯ ಗಾಡಿ ಈಗ ತಾನೇ ಮಂಡ್ಯ Bellary ಹೋಯ್ತು. ಇದು Bellary ಯಿಂದ ಮಂಡ್ಯ, ಸಾರಿ ಮಂಡ್ಯದಿಂದ Bellary ನಾ? Ballari to Mandya, sorry correct, just opposite ಹೋಗಿದೆ. ಇದು ಬಿ ಎಸ್ ಫೋರ್ ಗಾಡಿ, ಅದು ಬಿ ಎಸ್ ಸಿಕ್ಸ್ ಗಾಡಿ. ಅದು ಮಂಡ್ಯದಿಂದ ಬಂದಿದ್ದು, ಇದು ಮಂಡ್ಯಗೆ ಹೋಗ್ತಾ ಇರೋದು. ಅಲ್ಲಿ ನೋಡಿ, ಅಲ್ಲಿ ಚಳ್ಳಕೆರೆಗೆ, Bengaluru ಚಳ್ಳಕೆರೆನಾ ಅಶ್ವಮೇಧ ಗಾಡಿ. ಬಸ್ ಸ್ಟ್ಯಾಂಡಿಗೆ ಬಂದೇ ಇಲ್ಲ, ಅಲ್ಲೇ ಇದೆ Bengaluru ಚಳ್ಳಕೆರೆ. ಕುಷ್ಟಗಿ ಗಾಡಿ ಬರ್ತಿದೆ, ಹೊಸಪೇಟೆ ಕುಷ್ಟಗಿ.
Bengaluru ಟು ಕುಷ್ಟಗಿ, Bengaluru ತುಮಕೂರು, ಸಿರಾ, ಹಿರಿಯೂರು, ಚಳ್ಳಕೆರೆ, ಸಾರಿ ಚಳ್ಳಕೆರೆ ಅಲ್ಲ, ಹಿರಿಯೂರು, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ, ಕುಷ್ಟಗಿ. ಕುಷ್ಟಗಿ ಬಂದ್ಬಿಟ್ಟು ವಿಜಯಪುರ ರೂಟು. ಕುಷ್ಟಗಿ, ಹುನಗುಂದ, ಇಳಕಲ್ಲು, ಹುನಗುಂದ, ನಿಡಗುಂದಿ, ವಿಜಯಪುರ ಆ ರೂಟಲ್ಲಿ ಕುಷ್ಟಗಿ ಬರೋದು. ಆ ಬಸ್ ಯಾಕೆ ಅಲ್ಲಿ ನಿಲ್ಸಿದೆ, ಒಳಗೆ ಬರಲೇ ಇಲ್ವಲ್ಲ ಅಶ್ವಮೇಧ. ನೋಡಿ, ಕೆ ಜಿ ಎಫ್ ಹುಬ್ಬಳ್ಳಿ ಗಾಡಿ ಕೆ ಜಿ ಎಫಿಂದ ಬಂದಿದೆ. K G F Bengaluru, Tumakuru, Sira, Hiriyur, Chitradurga, Davanagere, Harihara, Haveri, Hubballi, K G F Hubballi bus. Time ಬಂದು ಟ್ವೆಲ್ ತರ್ಟಿ. Bengaluru ಗಾಡಿಗಳದು. ಯಾವುದಿದು? ರಾಯದುರ್ಗನಾ? Rayadurga Bengaluru, Rayadurga, Challakere, Hiriyur. May be non stop ಹೊಡಿತಾರೆ ಅನಿಸುತ್ತೆ ಹಿರಿಯೂರಿಂದ ಇಲ್ಲಿಂದ Bengaluru ಇಗೆ. ಸಿರಾ ತುಮಕೂರು ಹೋಗಲ್ಲ ಅನ್ಕೊತೀನಿ. Bengaluru ಸಿಕ್ಸ್ ಡಿಪೋ ಇದು. ಇದು ಹೊಸ ಸರ್ವಿಸ್ ಇರಬೇಕಿದು. ಹಡಗಲಿ Bengaluru ಗಾಡಿ. ಹಡಗಲಿ, ಕೊಟ್ಟೂರು, ಚಿತ್ರದುರ್ಗ, ಹಿರಿಯೂರು, ಸಿರಾ, ತುಮಕೂರು, Bengaluru. ಹಡಗಲಿ, ಹೂವಿನ Hadagali depot, Hadagali to Bengaluru bus, B S six. ಹೊಸ ಸರ್ವಿಸ್ ಇರಬೇಕು, ಮುಂಚೆ ನಾನು ನೋಡೇ ಇಲ್ಲ ಸಾರಿಗೆ ಗಾಡಿನ. ಹಿರಿಯೂರು, ಚಿತ್ರದುರ್ಗ. ಅಶ್ವಮೇಧ ಬಸ್ ಬರ್ತಾ ಇದೆ. ದಾವಣಗೆರೆ ಗಾಡಿ ಇದು ಹೆಂಗಿದೆ? ದಾವಣಗೆರೆ ಅಥವಾ ಹರಿ ಹರಿಹರ ಇರಬೇಕು. ಏನು ಅಲ್ಲಿ ಹೋಯ್ತೈತೆ Bengaluru ಕಡೆಗ? ಸೀನ್ ಇಲ್ವೇ? ಹಾಂ, ಪ್ಲ್ಯಾಟ್ಫಾರ್ಮ್ ಅಲ್ಲಿ ಹಾಕ್ತವ್ರೆ. ನೋಡಿದ್ರೆ ದಾವಣಗೆರೆ ಇದೆ. ಏನು ದಾವಣಗೆರೆಯಿಂದ ಬಂದಿದೆಯಾ? ಚಿತ್ರದುರ್ಗ ಡಿಪೋದು. ಎಸ್, Bengaluru ಕಡೆ ಪ್ಲ್ಯಾಟ್ಫಾರ್ಮ್ ಇದು. Davanagere to Bengaluru via Chitradurga, Hiriyur, Bengaluru. Ashwamedha classic point to point service. ಇದು ಬಂದ್ಬಿಟ್ಟು ಪ್ರಕಾಶ್ ಇಂಟರ್ಸಿಟಿ ಬೆಲ್ಟು, ಇನ್ನೊಂದಿದೆ ಕೆ ಎಮ್ ಎಸ್ ಬೆಲ್ಟು. ಎರಡು ಎರಡು ವೇರಿಯಂಟಲ್ಲಿದೆ ಅಶ್ವಮೇಧ. ನೋಡಿ, ಇದು ಚಿಕ್ಕಬಳ್ಳಾಪುರ ಟು ಲಕ್ಷ್ಮೇಶ್ವರ ಬಸ್ಸು. ಈ ಬಸ್ ಏನಂದರೆ ಏಯ್ಟ್ ತರ್ಟಿಗೆ ನಮ್ಮ ಬಸ್ ಬಿಡ್ತಲ್ಲ, ನಾನು ಬಂದೆ ನೋಡಿ ನಾನ್ ಸ್ಟಾಪ್ ಚಳ್ಳಕೆರೆ ಬಸ್ ಅದೇ ಟೈಮಲ್ಲೇ ಬಿಟ್ಟಿದ್ದು. ಬಟ್ ಇದು ಸಿರಾ ಹೋಗಿದೆ, ತುಮಕೂರು ಹೋಗಿದೆ ಗೊತ್ತಿಲ್ಲ, ಬಟ್ ಸಿರಾ ಒಳಗೆ ಹೋಗ್ಬಿಟ್ಟು ಬಂದಿದೆ. ಟ್ವೆಲ್ ತರ್ಟಿಗೆ ಬಂದಿದೆ ನೋಡಿ, ಹಾಫ್ ಆನ್ ಅವರ್ ಡಿಲೇ ನಮಗಿಂತ. ಚಿಕ್ಕಬಳ್ಳಾಪುರ ಟು ಲಕ್ಷ್ಮೇಶ್ವರ, ಚಿಕ್ಕಬಳ್ಳಾಪುರ, Bengaluru, ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಲಕ್ಷ್ಮೇಶ್ವರ. ಲಕ್ಷ್ಮೇಶ್ವರ ಬಂದ್ಬಿಟ್ಟು ಗದಗ್ ರೂಟು. ಈ ಗದಗ್ ಬಸ್ಸೆಲ್ಲ ಲಕ್ಷ್ಮೇಶ್ವರ ಮೇಲೆ ಹೋಗುತ್ತೆ. ಇದು ಲಕ್ಷ್ಮೇಶ್ವರ ಲಾಸ್ಟ್ ಆದರೆ ಸಾಯಂಕಾಲ ನೀವು ಹೋದ್ರೆ ಹಾಲ್ಟ್ ಆಗಿರುತ್ತೆ ಇದು ನೋಡಿ. ಮತ್ತೆ ನೆಕ್ಸ್ಟ್ ಡೇ ಬೆಳಗ್ಗೆನೇ ಬಿಡೋದು ಇದು. ಐಷರ್ ಬಸ್ ಇದು.